ವಿಡಿಯೋ ಶೂಟ್ ಮಾಡಾತೇವ್ರಿ ಒಂದು ಹೊಸ ಜಾನಪದ ಲವ್ ಫೀಲಿಂಗ್ ಸಾಂಗ್ ರೀ.
ದೊಡ್ಡ ನಾ ಕ್ಯಾಮ್ರಾಮ್ಯಾನ್ ರೀ, ನಾ ಎಲ್ಲಿದ್ರೆ ಕ್ಯಾಮ್ರಾಮ್ಯಾನ್ ಇರ್ತೀನಿ, ಹೌದಿಲ್ರಿ?
ಏ ಸಾಂಗ್ ಅಂತೂ ಬೆಂಕಿ ಐತ್ರಿ, ಎಲ್ಲಾರು ನೋಡ್ರಿ, ಅಣ್ಣ ಸಪೋರ್ಟ್ ಮಾಡ್ರಿ.
ಇಲ್ರಿ. ಅಂದ್ರ ಸಾಂಗ್ ಏನಿದ್ರು ರೀ ಹೈಲೈಟ್ ಸಾಂಗ್ ಬರಿತಾನ್ರಿ. ನೀವೇನು ಯೋಚನೆನ ಮಾಡಕ್ ಹೋಗ್ಬೇಡ್ರಿ, ಅಣ್ಣ ಹುಚ್ಚ ಸಾಂಗ್ ಬರಿತಾನ್ರಿ.
ಎಲ್ಲ
ಹುಲಿ ಕೇಳ್ರಿ, ಧಾರವಾಡ ಹುಡುಗಿನ ಮತ್ತು ಧಾರವಾಡನ್ಯಾಗ ಮಳಿ ಬೀಳೋದನ್ನ ಯಾವತ್ತೂ ನಂಬಕ್ ಹೋಗ್ಬೇಡ್ರಿ, ಯಾಕಂದ್ರೆ ಭಾಳ ಕೆಟ್ಟಿರ್ತಾವ್ರಿ ಅವು ಎರಡು.
ಏನಾಗುತ್ತ
ಯಾವಾಗ ಬರ್ತಾ ಯಾವಾಗ ಗೊತ್ತಿಲ್ರಿ ಅವು.
ಹಾ,
ಧಾರವಾಡದೊಳಗೆ ಸಿವಿಲ್ ಆಸ್ಪತ್ರೆ, ದೊಡ್ಡ ಸಿವಿಲ್ ಆಸ್ಪತ್ರೆ ಐತ್ರಿ. ಯಾಕೆ
ಮತ್ತ ಅಲ್ಲಿ 20 ರೂಪಾಯಿ ಕೊಡ್ಬೇಕಲ್ಲ ಬಾಬಾ, ನೀ ಹೇಳ್ತಿ. ಏ ಪಲ್ಲವಿ ಯಾಕೋ ಐಶುನ್ ಕರ್ಕೊಂಬರ್ರಿ. ಗಾಯ್ಸ್, ನಾವು ಸಮುದ್ರಕ್ಕಿಂತ ದೊಡ್ಡದು ದಾಟಾಕತ್ತೇವೆ. ಅದ್ನೇನಂತಾರ, ಸಮುದ್ರಕ್ಕಿಂತ ದೊಡ್ಡದಿರೋದು ಏನಂತ? ಸಾಗರ.
ಸಾಗರ
ಹಾ, ಸಾಗರ.
ಸಾಗರದಲ್ಲಿ
ಹಿಂದೂ ಮಹಾಸಾಗರವೋ ಏನು ಇದು ಹಿಂದೂ ಮಹಾಸಾಗರ ಅಲ್ರಿ, ಕೆವಡಿ ಸಾಗರ ಇದು ಕರ್ನಾಟಕ ಯೂನಿವರ್ಸಿಟಿ.
ಕೇಳಿ
ನೋಡ್ರಿ, ಇಂಥ ದೊಡ್ಡದೈತ್ರಿ ನೋಡ್ರಿ.
ಮೊಣಕಾಲ್ ಮಠ ಹೋಗಿತ್ರಿ, ಮೊಣಕಾಲ್ ಮಠ
ನೋಡ್ರಿ ಅಲ್ಲಿ ಪಾಪ ಅಣ್ಣ ಸಾಹಸಗಾತೆಯನ್ನ ಮಾಡ್ತಾ ಇದ್ದಾನೆ.
ಈಶಾಡ್ ಬಂದೀವ್ರಿ ನಾವು.
ಸುಮ್ಮನೆ ಬಂದು ಅವನವನ್ ಕಾಲೇಜ್ ಮನೆಗೆ ಬಂದು ಮನ್ಯಾಗಿದ್ರೆ ಚಲೋ ಇರ್ತಿದ್ನಿ ಅಂತಾನ್ರಿ ಅವ. ಏನು ಮಾಡೋದ್ರಿ, ಇವ್ರ ಇಂಥಾರ ಅದಾರ್ರಿ. ಇವ್ರು ಎಲ್ಲಿ ಕಾಡ್ನ್ಯಾಗೋ ಎಲ್ಲೆಲ್ಲಿ ಕರ್ಕೊಂಡು ಹೊಂಟಾರ ಮಂದಿ, ಏನು ಮಾಡೋದು ಹೇಳ್ರಿ ನೀ. This is Indian culture ಅಂತಿರೋ ಏನು? This is ಅದ ಏನು ಮಾಡ್ತೀವೋ ಕಾಡ್ನ್ಯಾಗ ಆಶು?
ವಿಡಿಯೋ ಮಾಡ್ರ.
ಹಾಂ ನೋಡ್ರಿ ಏನು ಮಾಡಕತ್ತಾನ ಅಣ್ಣ ಫುಲ್ ರೀ.
ಹಾಯ್ ಫ್ರೆಂಡ್ಸ, ನಾವಿಲ್ಲಿ
ಏನಂತ ಅದು ದೊಡ್ಡ
ವಿಡಿಯೋ ಶೂಟ್ ಮಾಡಾತೇವ್ರಿ ಒಂದು ಹೊಸ ಜಾನಪದ ಲವ್ ಫೀಲಿಂಗ್ ಸಾಂಗ್ ರೀ. ನಮ್ಮ ಹೀರೋ ಅದ ಅಲ್ಲಿ ಅದಾನ್ರಿ, ಅಲ್ಲಿದಾನ್ರಿ, ಬರತಾನ್ರಿ, ಮೆಲ್ಲ ಬರತಾನ್ರಿ.
ಹೀರೋ ಮೆಲ್ಲಕ್ ಬರಾಕತ್ತಾನ ಅವಾಗ. ಸಿಂಹ ಸಿಂಹ ಬಂದಂಗ ಸಿಂಹ ಆದ್ರಿ, ಸಿಂಹ ಸೌಂಡ್ ಹಾಕ್ಬೇಕಂತ ಕ್ಯಾಮ್ರಾ. ನಾ ಕ್ಯಾಮ್ರಾಮ್ಯಾನ್ ರೀ, ನಾ ಎಲ್ಲಿದ್ರೆ ಕ್ಯಾಮ್ರಾಮ್ಯಾನ್ ಇರ್ತೀನಿ, ಹೌದಿಲ್ರಿ?
ನೋಡೋಣ್ರಿ ಹೆಂಗಾಗುತ್ತ.
ನೋಡ್ರಿ,
ನಾವು ಧಾರವಾಡದೊಳಗೆ ಕೆಟ್ಟ ಮಳೆ ಐತ್ರಿ, ನಾವು ಬಿಡಾತಿಲ್ರಿ ಒಟ್ಟು.
ನಾವಂದ್ರ ನಾವ್ ಅದಲ್ರಿ, ಏನಂತೀರಿ ಮಂದಿ?
ಬೆಳಗಿಂತ್ರ ಅದೀವ್ರಿ, ಒಟ್ಟು ಸಾಂಗ್ ಮುಗಿಯತಿಲ್ರಿ.
ಮತ್ತು ನನ್ನ ಚಾನಲ್ ಹೆಸರು ಅಂತ ಬಂದು ಕೇಳಿದ್ರ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ರೀ, ಪೂರ್ತಿ ಓದ್ರಿ, ಮಜಾ ಮಾಡ್ರಿ.
ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕ್ರಿ.
ಹಾಂ, ಅಣ್ಣ ಫುಲ್ ಸಪೋರ್ಟ್ ಮಾಡ್ರಿ, ನಮಗೆ ಮಾಡ್ರಿ ಮತ್ತು ಅವ್ರಿಗೂ ಮಾಡ್ರಿ. ನಮಗೆ ಮಾಡಿದ್ರೆ ಅವ್ರಿಗೆ ಮಾಡ್ರಿ, ಅವ್ರಿಗೆ ಮಾಡಿದವ್ರು ನಮಗೆ ಮಾಡ್ರಿ, ಒಟ್ಟು ಮಾಡ್ರಿ.
ಮಾಡಿ ನೋಡ್ರಿ, ಅಲ್ಲಿ ಮಾಡಿ ನೋಡ್ರಿ,
ಏನು ಮಾಡೋಣ್ರಿ ನೋಡ್ರಿ, ರೈಲ್ವೆ ಟ್ರ್ಯಾಕ್ ಮ್ಯಾಗ ಬಂದೇವ್ರಿ.
ಮಾಡಿ ನೋಡ್ರಿ.
ಅಲ್ರಿ, ಟ್ರೈನ್ ಬರಾಕತ್ತೈತೆ ಆದ್ರೂ ನಿಂತಾರ್ರಿ ಮಂದಿ, ಏನು ಮಾಡೋದು ಹೇಳ್ರಿ. ಏ ಸಾಯಿ ಜೀವನಾನ ಬ್ಯಾಸರ ಆಗ್ಯದ ಅಂತ ನೋಡ್ರಿ, ಇರೋಗ ಜೀವನ ಬ್ಯಾಸರ ಆಗೈತ್ರಿ. ಅವ್ನ ಕ್ಯಾಮ್ರಾಮನ್ಗೆ ಹೇಳಬಾರ್ದು.
ಇದು ಶೂಟ್ ಮಾಡಿ
ಅಲ್ಲ, ಹಾರ್ಕೊಂಡಂದ್ರ ಒಳಗೆ ಹೋಗಿದ್ರೆ ಹೆಂಗ್ ಹೋಗಾರೆ? ಏ ನನ್ ಫೋನ್ ಹೋದ್ರೆ ಏನ್ ಮಾಡ್ಲಿ?
ಬರೋದ್ ಮಾಡಿದ ವಿಡಿಯೋ ಬರೋದ್ ಮಾಡಿದೆ.
ಹಾ, ಈಗ ಮೊದಲನೇ ಚರಣ ಮುಗ್ದೈತ್ರಿ. ಹುಲಿ ನೋಡ್ರಿ, ಈಗ ಬ್ಯಾಗ್ ತಲೆ ಮ್ಯಾಗ ಇಟ್ಕೊಂಡಿದ್ದಾರೆ.
ಏನ್ ಮಾಡತ್ರಿ ನಾವು?
ಏನ್ ಮಾಡಿದ್ರಿ ಮಳಿ ನೋಡ್ರಿ.
ಮಳೆ
ಮಾಡ್ಲಂಗ ಆಗ್ಬಿಟ್ಟತ್ರಿ. ಭಾರಿ ಗಿಡ ತಗೊಂಡ್ ಹಿಡ್ಕೊಂಡ್ ನಿಂತ್ಕೊಂಡ್ರಿ.
ಏನು ಹೇಳ್ರಿ ಅವನವನ ಈ ಧಾರವಾಡ ಹುಡುಗಿನ
ಇನ್ನೇನ್ರಿ ಎರಡು ಲೈನ್ ಉಳ್ದಿತ್ರ ಅಷ್ಟ, ಇನ್ನು ಎರಡು ಲೈನ್ ಆಗತ್ತ.
ಇಲ್ಲಿ ಕೇಳ್ರಿ, ಧಾರವಾಡ ಹುಡುಗಿನ ಮತ್ತು ಧಾರವಾಡನ್ಯಾಗ ಮಳಿ ಬೀಳೋದನ್ನ ಯಾವತ್ತೂ ನಂಬಕ್ ಹೋಗ್ಬೇಡ್ರಿ. ಯಾಕಂದ್ರೆ ಭಾಳ ಕೆಟ್ಟಿರ್ತಾವ್ರಿ ಅವು ಎರಡು.
ಹಾ, ಯಾವಾಗ ಬರ್ತಾ ಯಾವಾಗ ಗೊತ್ತಿಲ್ರಿ ಅವು.
ಹಾ, ಮತ್ತು ಬೇಕಾ ಒಂಥರ ಸೈಕೋಗಳಿದ್ದಂಗ್ರಿ ಅವು. ಮಳಿನೂ ಸೈಕೋ ಇದ್ದಂಗ್ರಿ, ಹುಡುಗಿನೂ ಸೈಕೋ ಇದ್ದಂಗೆ.
ಹುಡುಗ್ಯಾರ ಸೈಕಲ್ ಇದ್ದಂಗ
ಅವನ ಏನು ಮಾಡೋದು ಹೇಳ್ರಿ. ನೋಡ್ರಿ ಇವ್ ನಗ್ತಾನ್ರಿ ಈಗ, ಹುಡುಗಿ ಕೈ ಕೊಟ್ಟಾಳ್ರಿ ಈಗ, ಅದಕ್ಕೆ ಈ ಸಾಂಗ್ ಆಗಿ ಹಾಡ್ಯಾನ್ರಿ.
ನೋಡ್ರಿ.
That was A singer.
ಕಾಲ್ಪನಿಕರೇ, ಬರೀ ಕಲ್ಪನೆ,
ಹಾಂ, ಕಲ್ಪನೆ ಅಲ್ರಿ, ಕಲ್ಪನೆ ಎಷ್ಟಂತ ಮಾಡ್ತಿ ಹೇಳಪ್ಪ ನೀ.
ಕೇವಲ ಮನರಂಜನೆ.
ಗಪ್ಪಿರೋ ಬಾಬಾ, ಕಲ್ಪನೆ ಅಂತ. ಇಂಥ ಮಳ್ಯಾಗ್ರಿ ಇಂಥ ಇದು ಜಾಕೆಟ್ ಎಲ್ಲ ಹಿಡ್ಕೊಂಡು ನಮ್ಮನ್ನು ಆತ ತೊಳಸ್ಕೊಳ್ಳೋದಲ್ದ ನಮ್ದನ್ ತೊಳಸ್ಕೊಡ್ತಾನ್ರಿ. ಏನು ಮಾಡೋದು ಬಿಡ್ರಿ, ಅವನು ಜೀವನನ ಬರ್ಬಾದಾಗ್ಯದ.
ಬರ್ಬಾರ್ದು. ಬಾ ನೀನೊಬ್ಬ.
ಬಡವನ ಪ್ರೀತಿ ಭಾರಿ ಗಿಡಕ ಬಡದಿ.
ಅಲ್ಲಿ ನೋಡ್ರಿ ನಾಯಿ ಬಂದದ, ಅದಕ್ಕೆ ಬಲ್ ಇಲ್ಲಿ ನೀನೊಬ್ಬ ಬಾ ಅನ್ನಕಂತ ಕರತನ್ರಿ. ಅದು ಯಾರು ಮಾಡೋದು ಈಗ? ಬಡವನ ಪ್ರೀತಿ ಅಂತ್ರಿ, ಅದು ಬಾರಿ ಗಿಡದಾಗ ಹೋಗೋದ್ ಬಿಟ್ನಂತ್ರಿ. ಯಾನ್ ಬಿಡ್ರಿ ಎಲ್ಲ
ಬಡವನ ಪ್ರೀತಿ ಬಾರಿ ಗಿಡಕ
ಭಾಳ ಮಂದಿ ಹೇಳ್ತಾರ, ನಿಲ್ಲುನ್ ಬರ್ರಿ.
ನೋಡ್ರಿ, ನಾವು ಮಳಿ ಬರಾಕತ್ತೈತ್ರಿ, ಆದ್ರೂ ನಿಂದ್ರಸಂಗಿಲ್ರಿ.
ಒಂದು ಕೆ ಆದ್ರೆ ಹಾಕಮಪ್ಪ.
ನಮ್ಮ ಕೆಲಸ ನಾವು ಮಾಡ್ತೇವ್ರಿ.
ಇವಾಗ ನೋಡ್ರಿ ಎರಡು ಚರಣ ಕಂಪ್ಲೀಟ್ ಆಯ್ತ್ರಿ.
ಹಾ, ಏ ಹೀರೋ ಏನ್ ಹೇಳಕ್ ಇಷ್ಟಪಡ್ತಿ ಹೇಳಪ್ಪ.
ಏನು ಉಳ್ದಿರೋದಷ್ಟ ಒಂದು ಪಲ್ಲ ಉಳ್ದೈತ್ರಿ. ಅಲ್ಲಿ
ಏ ಸಾಂಗ್ ಅಂತೂ ಬೆಂಕಿ ಐತ್ರಿ, ಎಲ್ಲಾರು ನೋಡ್ರಿ, ಅಣ್ಣಾಗ ಸಪೋರ್ಟ್ ಮಾಡ್ರಿ.
ಇಲ್ರಿ, ಅಂದ್ರ ಸಾಂಗ್ ಏನಿದ್ರು ರೀ ಹೈಲೈಟ್ ಸಾಂಗ್ ಬರಿತಾನ್ರಿ. ನೀವೇನು ಯೋಚನೆನ ಮಾಡಕ್ ಹೋಗ್ಬೇಡ್ರಿ, ಅನ್ನ ಹುತ್ ಸಾಂಗ್ ಬರಿತಾನ್ರಿ.
ಏನ್ರ ಇದ್ರ ಕಾಂಟ್ಯಾಕ್ಟ್ ಮಾಡ್ರಿ ಅಂತ ಹೇಳ.
ಏನಾರ ಇದ್ರ ಅಂಥದ್ದು ಏನಾರ ಇದ್ರ ಕಾಂಟ್ಯಾಕ್ಟ್ ಮಾಡ್ರಿ. ಉಳಿದ ನಂಬರ್ ಏನು ನಂಬರ್ ಹೇಳೋ.
ಹೇಳು ಹೇಳು.
ನಂಬರ್ ರೀ ಡಿಸ್ಕ್ರಿಪ್ಷನ್ ಒಳಗೆ ಹಾಕ್ತೀವಿ ರೀ, ನೋಡ್ರಿ.
ಹಾಂ, ಅದು ಡಿಸ್ಕ್ರಿಪ್ಷನ್ ಪೂರಾ ಓದ್ಬಿಡ್ರಿ. ನಂದು ಇರ್ತದೆ, ಅದೊಂದು ಇರ್ತದ್ರಿ.
ಹ್ಞೂ
ಅಂದ್ರೆ ನಂದು ಏನು ಇರಲ್ರಿ, ಆತಂದು ಅಟ್ಟ ಇರ್ತದ್ರಿ ನಂಬರ್ ರೀ. ಅಂದ ಮತ್ತೇನಾರು ತಿಳ್ಕೊಂಡ್ರೆ
ನಾಳೆಗೆ ನೋಡ್ರಿ ನೆಗಡಿ ಬರೋದು ಕಾಯಂ ನೋಡ್ರಿ.
ಹಾಂ, ಅದೇನಾರ ಜ್ವರ ಗಿರ ಬಂದ್ರೆ ಎಲ್ಲ ಪ್ರೊಡ್ಯೂಸರ್ದ್ರಿ.
ಪಕ್ಕ ನೆಗಡಿ ಬರ್ತೈತ್ರಿ.
ಅದು ಜ್ವರ ಬಂದು ಮಕ್ಕೊಂಡಿವಿ ಅಂದ್ರೆ ಪ್ರೊಡ್ಯೂಸರ್ದ್ರಿ.
ಧಾರವಾಡದೊಳಗೆ ಸಿವಿಲ್ ಆಸ್ಪತ್ರೆ, ದೊಡ್ಡ ಸಿವಿಲ್ ಆಸ್ಪತ್ರೆ ಐತ್ರಿ. ಯಾಕೆ
ಮತ್ತು ಅಲ್ಲಿ 20 ರೂಪಾಯಿ ಕೊಡ್ಬೇಕಲ್ಲ ಬಾಬಾ, ನೀ ಹೇಳ್ತಿ.
ಹಾ ದನ ಎಲ್ಲ ಆತ ಈಗ.
ಏ ಮುಗೀತಲ್ಲ, ಇನ್ನ 2 ಲೈನ್ ಅದಾವ್ರಿ. ಮಳ್ಯಾಗ ಹೊಂಟಿವ್ರಿ. ಅವನೊಂದು ಫೋನ್ ಏನು ವಾಟರ್ ಪ್ರೂಫ್ ಅದಾವ ಏನದಾವ ಎಲ್ಲ ಚೆಕ್ ಮಾಡಾಕತ್ತೀವ್ರಿ.
ಪಲ್ಲವಿ
ಪಲ್ಲವಿ ಪಲ್ಲವಿ ಇದು
ಏನ ಪಲ್ಲವಿ ಏನಾಕತ್ತಾನ ನೋಡ್ರಿ ಈಗ.
ಏ
ಏ ಪಲ್ಲವಿ ಯಾಕೋ ಐಶ್ವನ್ ಕರ್ಕೊಂಬರ್ರಿ. ಓ
ನಿಂಗೆ ಗೊತ್ತಿಲ್ಲ, ನೋಡೋರಿಗೆ ಎಲ್ಲರಿಗೂ ಗೊತ್ತಿರತ್ತ ಪಲ್ಲವಿ ಅಂದ್ರೆ ಏನಂತ.
ಐಶ್ವರ್ಯ ಬಂದ್ಲು ಅಂತ
ಸಾಂಗ್ ಸ್ಟಾರ್ಟ್ ಆಗೋ ಮುಂದೆ ಬರ್ತೈತಲ್ರಿ, ಆ ಸ್ಟಾರ್ಟ್ ಆಗೋದ ಪಲ್ಲವಿ ರೀ.
ನೋಡ್ರಿ, ಈ ಸಿಂಗರ್ಗಳಲ್ಲೆಲ್ಲ ಮಹತ್ವ ಇರ್ತಾವ್ರಿ ಅವೆಲ್ಲ. ಹಂಗಾಗಿ ಟ್ರಾವೆಲ್ ಮಾಡಕ್ಕೆ ನಾವು ಮಜಾ ಮಾಡ್ತೀವಿ ಬಿಡ್ರಿ. ಏನು ಮಾಡೋದ್ರಿ, ನೀವು ಟ್ರಾವೆಲ್ ಮಾಡಂಗಿದ್ರೆ ಬರ್ರಿ.
ವಿಡಿಯೋ ಬೇಸ್ ಬರ್ತಾನೆ ನಡ್ಕೊಂತ ಹೋಗೋದು
ಫಸ್ಟ್ ಮಾಡಿವಲ್ಲ ಇವ್ರಿ, ಏನ್ ಮಾಡೋದ್ರಿ, ಒಟ್ಟು ಜೀವನಾನ ಬೇಸರ ಆಗ್ಯದ ಅವನು.
ಬರ್ಬಾರ್ದು.
ಹುಲಿ ಹುಲಿ ಅಲ್ದ್ರಿ, ಹುಲಿ ಹುಲಿ ಸಾಂಗ್ ಆಡೈತಂದ್ರ ಅವನವನ
ಮನ್ಯಾಗ ಅಡ್ಡಾಡ್ಸ್ಕೊಂಡ್ ಬಂದ್ರ ನಾವು
ಏಯ್ ಹಂಗ ಎಲ್ಲಿಗೆ ಹೊಂಟಿ?
ಯಾವ
ಹಾಂ ಅಲ್ಲಿ ದಾರಿ ಐತಿ ಬಾ.
ಎಲ್ಲಿ ದಾರಿ ಐತಂತ ನೋಡ್ರಿ. ಅವನೊಂದು ದಾರಿ ನೋಡ್ರಿ, ದಾರಿ ಎಂತಲ್ಲಿ ಕಂಡು ಹಿಡ್ದಾನ್ರಿ ಏನ್ರಿ.
ಹಿಂಗೆ ಆರ್ಬೇಕು.
ಶಿವ ಶಾಬಲಿಂಗ ಏನು ಸತ್ವಿ? ಏ ಬಾಬಾ, ನೀ ಇಳಂಗ್ ನಿದ್ರ ನೋಡ ಮತ್ತ ಎಂತ ದಾರ್ಯಾಗ ಬಂದೇವೆ.
ಹಾಯ್,
ಅಣ್ಣ ಹಾಯ್ ಮಾಡು.
ಬರ್ರಿ ಬರ್ರಿ. ಮಾಡ್ಬೇಕಿಲ್ಲ.
ವಿಚಿತ್ರ ವಿಚಿತ್ರ ಮನುಷ್ಯ ಅದಾನ್ರಿ.
ಬಾರಿ ಗಿಡ, ಬಾರಿ ಗಿಡ,
ಹಾ, ಬಾರಿ ಗಿಡ ಅಲ್ಲಿ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸತ್ತೀವ್ರಿ. ಇಲ್ಲಿ ಅದ ನೋಡ್ರಿ ಈಗ
ಇಲ್ಲಿ ಮಾಡೋಣ ನಾನು ಅದನ್ನ
ಬಾರಿ ಗಿಡ.
ಇಂಥ
ಇಲ್ಲಿ ಐತಲ್ಲ
ವಿಡಿಯೋ ತೋರ್ಸಂಗ್ ಬರುತ್ತೆ.
ಚಲೋ ಬರ್ತದ, ಕಾಣಂಗಿಲ್ಲ.
ಬಾರಿ ಗಿಡ ಕಾಣ್ತಾನ ಅದಕ್ಕೆ.
ಬಾರಿ ಗಿಡ ಅಂತ ಕಾಣಂಗಿಲ್ಲ ತಗೋ ಈಗ
ಇಲ್ಲಿ ಒಂದು ನೋಡ.
ಮಾಡೋಣ ಬೇಡ.
ಬಾಣಂಗಿಲ್ಲ.
ಹಾ, ಬೇಡ.
ಇಲ್ರಿ, ನಮಗ್ ಗೊತ್ತಿದ್ದು ನಾವು ಮಾಡ್ಯಾವ್ರಿ. ಈ ಬೇಕ್ರಿಗೆ ಬಂದೇವ್ರಿ ಒಂದ್ಸರಿ, ಇದಕ್ಕೆ ತಿಂದೀವ್ರಿ. ಈಗ ಅಣ್ಣ ಎಗ್ ರೈಸ್ ತಿಂತಾನ್ರಿ, ಇದು ತಿನ್ನಿಸ್ತಾನ್ರಿ. ಕಾರ್ ನೋಡ್ರಿ ಹೆಂಗ್ ಹೊಂಡಾದ್ರಿ ಅವನು. ಮೇಲಕ್ಕೆ ಹೋಗೋ ಅಣ್ಣ.
ಇಲ್ಲಿ ನೋಡು, ನಂದು ಇನ್ನೊಂದು ಗೊತ್ತಾ?
ಹಾಂ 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 ಹಾಂ
ಎಗ್ರೆಸ್ ತಿನ್ಬ್ರಿ. ಎಗ್ರೆಸ್ ತಿನ್ನಲ್ಲಿ ಎರಡು ಎಗ್ರೆಸ್ ತಗೊಂತಾನ. ಎರಡು ಆ ಕಡೆ ಒಂದು ಈ ಕಡೆ ಒಂದು ಇಡ್ತಾನ. ಆ ಕಡೆದೊಂದು ಸೀಟ್ ತೋರಿಸ್ಬೇಕು, ಆ ಕಡೆ ಸೀಟ್ ಖಾಲಿ ಇರ್ತದ. ಅದು ಬ್ಯಾಗ್ ಗ್ಯಾಸ್ ಮಾಡ್ಕೊಂಡ್ ಕೇಸಿ ಅವ್ನು ತಿನ್ನೋದು ಬಿಟ್ಟು ಹೋಗ್ಬಿಡ್ತಾನ ಅವಾಗ.
ಹಾಂ ಇಲ್ಲಿ ನೋಡ್ರಿ ಡೈರೆಕ್ಟ್ರ್. ಹಾಂ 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 ಹಾಂ
ಹಾಂ, ಮಾಡೋಣ್ರಿ.
ಹೆಂಗ ಹೆಂಗ?
ಎಗ್ರೆಸ್ ತಗೋದಪ್ಪ, ಎರಡು ಎರಡು ತಗೊಂಡ್ ನೀನು ಎರಡು ತಗೊಂತಿದ್ದೆ, ಎರಡು ಆರ್ಡರ್ ಮಾಡ್ತೀವಿ. ಎರಡು ಎಗ್ರೆಸ್ ತಂದು ಇಡ್ತಾರ.
ಹಾಂ
ತಂದಿಟ್ಟ ಮೇಲೆ ಆ ಕಡೆ ಸೀಟ್ ಖಾಲಿ ಆಗ್ತದ.
ಹಾಂ
ಆ ಕಡೆ ಸೀಟ್ ತೋರಿಸ್ತೀವಿ, ಖಾಲಿ ಇರ್ತದ.
ಸ್ಕ್ರಿಪ್ಟ್ ಹೇಳಾಕತ್ತಾನ್ರಿ ಹುಲಿ.
ಹಾಂ
ಹಳಿದ್ ನೆನ್ಪು ಮಾಡ್ಕೊಂಡಪ್ಪ ನೀವು ಉಣೋದು ಬಿಟ್ಟು ಹೋಗ್ಬಿಡ್ತೀವಿ.
ಹಾಂ ಹಾಂ ಎಲ್ಲೋದ್ ಬಿಟ್ಟ ಹೋಗದ
ಆ ಉಣಾದ್ ಬಿಟ್ಟು ಹೋಗ್ಬಿಡ್ತಾನ್ರಿ, ನಾ ಅದನ್ನ ತಿಂದು ಬಿಡ್ತೇನ್ರಿ.
ನಾನು ತಿಂತೀನಿ
ಇವ್ ಏನ್ ತಿನ್ನೋಂಗಿಲ್ರಿ ಇವ್ರಿಬ್ರು ಎಬಿಸ್ ಕಳಿಸಿ ಬಿಡ್ತೇನ್ರಿ. ಅದನ್ನ ನಾ ಹೋಗಿ ಕುಂತ ಬಿಡ್ತೇನ್ರಿ ಕ್ಯಾಮ್ರಾ ಬಂದ್ ಮಾಡಿ.
ಕಟ್ಟಿ ಮಾಡಕತ್ತೀವಿ ನೋಡಿ.
ಇಷ್ಟೇ ನೋಡ್ರಿ ಜೀವನ, ಏನಿಲ್ರಿ.
ಅಂತೂ ಇಂತೂ ಮಳೆ ನಿಂತು ಸ್ವಲ್ಪ ಸ್ವಲ್ಪ.
ಮಳೆ ನಿಂತೈತ.
ಅಂತೂ ಇಂತೂ ಒಟ್ಟು ಆಗೈತಿ. ಅದು ಏನಾಗೈತೋ ಏನಾಗೈತೋ ಒಟ್ಟು ನಾವಂತೂ ಪೂರ್ತಿ ವಿಡಿಯೋ ನೋಡಿಂದ ಗೊತ್ತ್ರಿ. ಏನಾರ ಆಗಲ್ರಿ, ನಮ್ಮನ್ನ ಅಸಹ್ಯ ಮಾಡಬೇಡ್ರಿ. ಮತ್ತು ನಾವು ಊರಾಗ ಮರ್ಯಾದೆ ಐತ್ರಿ. ಮತ್ತು ಟ್ರೋಲ್ ಯಾಕೆ ಸಿಕ್ಕು, ಟ್ರೋಲ್ ಟ್ರೋಲ್ ಅನ್ಬಾರ್ದ್ರಿ.
ಏ ಟ್ರೋಲ್ ಆಗಿದ್ರೆ ಮುಂದಿನ ವರ್ಷ ನಾವು ಬಿಗ್ ಬಾಸ್ ಕಳಿಸ್ತೀವಿ ರೀ ನಮ್ಮ ಶಿವನ್.
ರೋಲ್ ಬ್ಯಾಡ್ರಿ, ರೋಲ್ ರೋಲ್ ಅಂದ್ಬಿಟ್ರಿ.
ಇಲ್ಲಿ ನನ್ನ ಫೇವ್ರೇಟ್ ಬೈಕ್ ರೀ ಇದು. This was KTM 200 ರೀ. ಹಿಂಗೆ ಹಿಂಗೆಲ್ಲ ಇವ್ರಿಂದ ಅಡ್ಡಾಡಿರ ಮತ್ತೆ.
ವಿಡಿಯೋದೊಳಗೆ ಏನಾದರೂ ಸ್ವಲ್ಪ ತಪ್ಪುಗಳಿದ್ರ ಕ್ಷಮ ಮಾಡ್ರಿ.
ಹಾಂ, ಏನು ಮಾಡಂತ ಮಾಡ್ರಿ ಅವ್ನು
ಕ್ಷಮ ಮಾಡ್ರಿ.
ಮಾಡೋದು ಮಾಡೀವ್ರಿ ನಾವು ಏನಾದರೂ. ನೋಡ್ರಿ, ಮಳೆ ಇಷ್ಟು ಮಳೆ ಇತ್ತು, ಇಷ್ಟು ಮಳೆ ಒಳಗ ಎರಡು ಚರಣ ಇರೋಂಥದ್ದು ಒಂದು
ಚಲೋತ್ನಾಗ ಮಾಡ್ರಿ.
ಈ ವಿಡಿಯೋ ಬೆಳೆಸಿದ್ರೆ ಮುಂದೆ ಇಂಥವು ಕಂಟಿನ್ಯೂ ಮಾಡ್ತೇವ್ರಿ.
ಸಾಂಗ್ ಮಾಡ್ಕೊಂಡ್ ಬಂದೀವ್ರಿ.
ಎಲ್ಲ ನಿಮ್ಮ ಕೈಯಾಗ ಐತ್ರಿ. ಮತ್ತು
ಬೆಳ್ಸೋದು ಬೀಳ್ಸೋದು ಎಲ್ಲ ನಿಮ್ಮ ಕೈಯಾಗ ಐತ್ರಿ.
ನೀವು ಏನಾರು ನೋಡ್ಲಿಲ್ಲ ಅಂದ್ರೆ ನಮಗೆ ಮುಂದೆ ಪ್ರೋತ್ಸಾಹ ನೀಡಲ್ರಿ, ಅಂದ್ರೆ ಪ್ರೋತ್ಸಾಹ ಸಿಗಲ್ಲ. ನಾವು ಮುಂದೆ ಕಂಟಿನ್ಯೂ ಮಾಡ್ಬೇಕಂತ ನಮ್ಮ ಆಸೆ ಐತ್ರಿ.
ನೋಡ್ರಿ ಹುಡುಗರ್ ಮಂದಿ ಅವ್ರ ಮನದಾಳದ ಮಾತನ್ನ ತಿಳಿಸ್ತಾ ಇದ್ದಾರ.
ಯಾಕಂದ್ರ ಸಣ್ಣ ದೊಡ್ಡ.
ಅರ್ಥ ಮಾಡ್ಕೋರಿ, ವಿಡಿಯೋ ನೋಡ್ರಿ, ಮತ್ತೆ ಕಂಟಿನ್ಯೂ ಮಾಡ್ತೀವಿ ಅಲ್ಲಿ ಇವ್ರಿಗೆ ಕಾಯ್ರಿ.